ಯಜ್ಞವೈ ಶ್ರೇಷ್ಠತಮಂ ಕರ್ಮ. ನಾನು ನನ್ನದು ಎಂಬ ಭಾವವನ್ನು ಯಜ್ಞೇಶ್ವರನಿಗೆ ಸಮರ್ಪಿಸುವ ಮೂಲಕವಾಗಿ ನಮ್ಮ ಬದುಕನ್ನು, ನಮ್ಮ ಜೀವನವನ್ನು, ಜೀವನದ ಸಂಪಾದನೆಯನ್ನು ಲೋಕಾರ್ಪಣೆಗೊಳಿಸುವಂತಹದ್ದೇ ಯಜ್ಞ. ಯಜ್ಞೋ ವೈ ವಿಷ್ಣು, ಯಜ್ಞೋ ವೈ ನಾರಾಯಣ. ಜಮದಗ್ನಿ ನಾಮಕನಾದಂತಹ ಋಷಿ ನರ್ಮದಾ ನದಿ ತೀರದಲ್ಲಿ ಆಶ್ರಮವಾಸಿಗಳು ನಾವು. ಹತ್ತು ಸಾವಿರ ಮಂದಿಗೆ ಅಶನ ವಸನ ವಸತಿಯನ್ನಿತ್ತು ವಿದ್ಯಾದಾನ. ಅಹಂಕಾರದಿಂದ ಹೇಳುವುದಿಲ್ಲ, ಇದು ಅಭಿಮಾನದಿಂದ ಹೇಳುತ್ತೇನೆ. ನಮ್ಮಲ್ಲಿರುವಂತಹ ವಿದ್ಯೆ ನಾವು ಏನನ್ನು ಅನುಷ್ಠಾನ ಮಾಡುತ್ತೇವೆ ಅದನ್ನು ಉಪದೇಶ ಮಾಡಿ ಅವರನ್ನು ಮನುಷ್ಯರನ್ನಾಗಿಸುವ, ಮನೀಷಿಗಳನ್ನಾಗಿಸುವಂತಹ ಪ್ರಕ್ರಿಯೆ. ನಮ್ಮ ನಾಡಿನ ಆತ್ಮ ಯಾವುದು? ಭರತ ಕಂಡದ್ದು ಅದು ವೇದಾಂತ, ಅದು ವೈದಿಕ ಕಲೆ, ಸಂಸ್ಕೃತಿ, ಪುರಾಣ, ದರ್ಶನಗಳು ನಮ್ಮ ಭಾರತೀಯ ಸಂಸ್ಕೃತಿಗೆ ಆತ್ಮ ಇದು. ಎಲ್ಲಿಯವರೆಗೆ ಋಷಿ ಪರಂಪರೆ ಇದೆ, ಎಲ್ಲಿಯವರೆಗೆ ಋಷಿ ಪರಂಪರೆ ಅನುಷ್ಠಾನ ಇದೆ, ಅಲ್ಲಿಯವರೆಗೆ ಈ ದೇಶಕ್ಕೆ ಭವಿಷ್ಯ ಇದೆ. ಅದರಲ್ಲಿ ಯಥಾಸಾಧ್ಯ ನಾವು ನಮ್ಮನ್ನು ತೊಡಗಿಸಿಕೊಂಡದ್ದು ಗೃಹಸ್ಥಾಶ್ರಮವು ಧನ್ಯ. ಆಶ್ರಮಗಳಲ್ಲಿ ಶ್ರೇಷ್ಠ ಯಾವುದು? ಬ್ರಹ್ಮಚರ್ಯವೋ, ವಾನಪ್ರಸ್ಥವೋ, ಸನ್ಯಾಸವೋ? ಅಲ್ಲ, ಗೃಹಸ್ಥಾಶ್ರಮವೋ ಧನ್ಯ. ಮಿಕ್ಕ ಆಶ್ರಮಗಳಿಗೆ ಆಶ್ರಯವನ್ನು ಕೊಡುವ ಆಶ್ರಮ ಗೃಹಸ್ಥಾಶ್ರಮ. ಅದಕ್ಕಾಗಿಯೇ ಗೃಹಸ್ಥಾಶ್ರಮದ ಧನ್ಯತೆ ಒಬ್ಬ ಪುರುಷನಿಂದ ಅಲ್ಲ, ಅವನ ಜೊತೆಗೆ ಸಪ್ತಪದಿಯನ್ನು ತುಳಿದಂತಹ ಹೆಂಡತಿಯಿಂದ, ಹೆಣ್ಣಿನಿಂದ. ಅದಕ್ಕಾಗಿ ಈ ಪ್ರಪಂಚದಲ್ಲಿ ಬೀಸುವ ಗಾಳಿ, ಉರಿಯುವ ಬೆಂಕಿ, ಹರಿಯುವ ನೀರು ಒಟ್ಟು ಪ್ರಕೃತಿ. ಅದರಲ್ಲಿ ನಾವು ಹೆಣ್ಣನ್ನು ಕಂಡಿದ್ದೇವೆ, ಗುರುತಿಸಿದ್ದೇವೆ, ಆರಾಧಿಸಿದಂತಹ ಪರಂಪರೆ ನಮ್ಮದು. ಇವತ್ತು ಎಂದಿನಂತೆ ಮಾಧ್ಯಾಹ್ನಕ್ಕಾಗಿ ಪ್ರಾತಃ ಸಂಧ್ಯೆ, ಮಧ್ಯಾಹ್ನ ಸಂಧ್ಯೆ, ಸಾಯಂ ಸಂಧ್ಯೆ, ತ್ರಿಕಾಲ ಸಂಧ್ಯಾ ವಂದನೆ. ಇದನ್ನು ನಾವು ಮಾಡಬೇಕಾದ್ದು ಮೊದಲು ನಮ್ಮನ್ನು ನಾವು ಉದ್ಧರಿಸಿಕೊಳ್ಳುವುದಕ್ಕಾಗಿ, ಆಮೇಲೆ ಲೋಕವನ್ನು ಉದ್ಧರಿಸುವುದಕ್ಕಾಗಿ, ಲೋಕ ಕಲ್ಯಾಣಕ್ಕಾಗಿ, ಲೋಕಾರ್ಥವಾಗಿ. ಹೌದು, ಅನುಷ್ಠಾನಕ್ಕೆ ಬೇಕಾದಂತಹ ಶುದ್ಧೋದಕವನ್ನು ತರುವುದಕ್ಕೆ ನನ್ನವಳು ಹೌದು, ಹೋಗಿದ್ದಾಳಲ್ಲ ನರ್ಮದೆಗೆ, ಯಾಕೆ ತರಲಿಲ್ಲ? ಇಷ್ಟೊತ್ತಿಗೆ ಬಂದಾಗಬೇಕಾಗಿತ್ತು. ಏನು ತೊಂದರೆ ಆಯಿತು ಅಂತ ಗೊತ್ತಾಗುವುದಿಲ್ಲ. ಯಾವನೋ ಒಬ್ಬ ವಟುವನ್ನು ಕಳುಹಿಸಿ ನೋಡಬೇಕಾಗಿಲ್ಲ. ನಾವು ನಮ್ಮ ಅನುಷ್ಠಾನದಿಂದ ಶುದ್ಧಾಚಮನ ಮಾಡಿ ಅಂತರ್ಮುಖಿಗಳಾದರೆ ಜ್ಞಾನ ದೃಷ್ಟಿಯ ಮೂಲಕವಾಗಿ ಅವಳು ಯಾಕೆ ಬರಲಿಲ್ಲ ಅಂತ ತಿಳಿಯುವಂತಹ ಒಂದು ಯೌಗಿಕ ಶಕ್ತಿ ಇದು ನಮ್ಮ ಅನುಷ್ಠಾನದಿಂದ ನಮಗೆ ಸಿದ್ಧಿಯಾಗಿದೆ. ಆ ಕಾರಣದಿಂದ ಒಮ್ಮೆ ಅಂತರ್ಮುಖಿ ಆಗ್ತೇನೆ, ಶುದ್ಧಾಚಮನ ಮಾಡಿದ್ದೇನೆ, ಕಣ್ಣು ಮುಚ್ಚಿ ನೋಡ್ತೇನೆ. ಏನಾಯಿತು? ಎಲೆಗೆ! ಎಲ್ಲಿ? ಎಲೆಗೆ ತಾಯಿ ಕೇಳಂಬುವನು ತರುವಣೆ. ಆನ್ನಿಕಕ್ಕೆ ಬೇಕಾದಂತಹ ಶುದ್ಧೋದಕವನ್ನು ತರುವುದಕ್ಕೆ ನೀವು ಹೊರಟದ್ದು. ರೇಣುಕಾ, ಪ್ರಪಂಚದಲ್ಲಿ ನಮ್ಮ ದಾಮ ದಾಂಪತ್ಯ ಎನ್ನುವುದು ಲೋಕಕ್ಕೆ ಇವತ್ತು ಅನುಷ್ಠಾನೀಯವಾದದ್ದು. ನಮ್ಮ ನೈಮಿತ್ತಿಕ ಏನುಂಟು, ನಿತ್ಯಾನ್ನಿಕ ಏನುಂಟು, ಇದಕ್ಕೆ ಗಂಡ ಹೆಂಡತಿಯನ್ನು ನಾವು ಪ್ರಾಮಾಣಿಕವಾಗಿ ಮಾಡಬೇಕಾದ್ದು ಲೋಕ ಕಲ್ಯಾಣಕ್ಕೆ ಬೇಕಾಗಿ. ನಾವೇ ಇದನ್ನು ಅನುಷ್ಠಾನ ಮಾಡದೇ ಇದ್ದರೆ ಪ್ರಪಂಚಕ್ಕೆ ಏನನ್ನು ಕೊಟ್ಟ ಹಾಗಾದೀತು ಹೇಳು ನೀನು. ಪ್ರತಿ ದಿವಸ ತ್ರಿಸಂಧ್ಯಾಕಾಲ ಹರಿಯುವ ನರ್ಮದೆಗೆ ತೆರಳಿ ಶುದ್ಧೋದಕವನ್ನು ತರುತ್ತಿದ್ದೀನಿ. ರೇಣುಕಾ, ನಿನ್ನ ಪಾತಿವೃತ್ಯ ಎನ್ನುವುದು ಎಷ್ಟು ಪವಿತ್ರವಾದದ್ದು ಅಂತ ಯೋಚನೆ ಮಾಡು ನೀನು. ಸೀರೆಯ ಸೆರಗಿನಲ್ಲಿ ನೀನು ಶುದ್ಧೋದಕವನ್ನು ತರುವವಳು ಅಲ್ಲ, ಸೈಕತದ ಕಲಶವನ್ನು ಮಾಡಿ ಹೊಯ್ಗೆಯ ಕೊಡಪಾನ ಮಾಡಿ ನೀನು ನೀರು ತರುತ್ತಿದ್ದವಳು. ನಿನಗೆ ಜೇಡಿ ಮಣ್ಣಿನ ಅಂಟಿನ ಮಣ್ಣಿನ ಮಡಿಕೆ ಬೇಡ ನೀರು ತರಲಿಕ್ಕೆ, ಹೊಯ್ಗೆಯಿಂದ ನಿರ್ಮಾಣ ಮಾಡಿದಂತಹ ಕೊಡದಿಂದ ನೀನು ತರ್ತಿ. ಕಾರಣ ನಿನ್ನ ಪಾತಿವೃತ್ತಿಯ ಫಲ ಅದು. ಗಂಗೆಯಾಗಲಿ, ಯಮುನೆಯಾಗಲಿ, ಗೋದಾವರಿಯಾಗಲಿ, ನರ್ಮದೆಯಾಗಲಿ ನಿನ್ನ ಪಾತಿವೃತ್ಯಕ್ಕೆ ನಿನ್ನ ಸೆರಗಲ್ಲಿ ಹೊಂದಿಕೊಂಡು ಬರ್ತಿದ್ರು. ಹಾಗಾದ್ರೆ ರೇಣುಕಾ ಎಂಬ ಪಾತ್ರೆ ಪರಮ ಪವಿತ್ರವಾದದ್ದು ನನ್ನ ಬದುಕಿನಲ್ಲಿ. ಅಂತಹ ನೀವತ್ತು ಬರಿಗೈಯಲ್ಲಿ ಬಂದಿದ್ದಿ.
ಸೆರಗಿನಲ್ಲಿ ನೀರು ನಿಲ್ಲಿಲ್ಲ, ಹೊಯ್ಗೆಯಲ್ಲಿ ನಿನಗೆ ಕೊಡ ಮಾಡ್ಲಿಕ್ಕೆ ಆಗಲಿಲ್ಲ. ಹಾಗಾದ್ರೆ ನಿನ್ನ ಮನಸ್ಸಿನಲ್ಲಿ ಯಾವ ವಿಚಾರಣೆ ಉಂಟಾಯಿತು, ಏನಾಯಿತು
ರಮಣಗೆ ಕ್ಷಮಿಸಬಾರದವನು. ರಮಣಗೆ ಗೋಪವೇಗೆ ಕ್ಷಮಿಸಬಾರದವನು. ರಮಣಗೆ ಗೋಪವೇಗೆ ಕ್ಷಮಿಸಬಾರದವನು. ನಮಿಸಿ ಬೇಳೆ ನಿಜವ ಕೇಳು ವಿಮಲ ಚರಿತ ನೀನು. ನಮಿಸಿ ಬೇಳೆ ನಿಜವ ಕೇಳು, ನಮಿಸಿ ಬೇಳೆ ನಿಜವ ಕೇಳು ವಿಮಲ ಚರಿತ ನೀನು, ವಿಮಲ ಚರಿತ ನೀನು. ರಮಣ ನಿನಗೀ ಕೋಪವೇ,
ಯಾಕೆ
ರಮಣ ನಿನಗೀ ಕೋಪವೇಕೆ, ಕ್ಷಮಿಸಪರಾಧವನು.
ಸ್ವಾಮಿ?
ಓ ಹ್ಮ್ ಏನು?
ಸ್ವಾಮಿ, ಕೈ ಮುಗಿದು ಕೇಳಿಕೊಳ್ಳುತ್ತೇನೆ. ತ್ರಿಕರಣ ಪೂರ್ವಕವಾಗಿ ಆಶ್ರಮ ಧರ್ಮವನ್ನೇ ಅನುಸರಿಸಿಕೊಂಡು ಬಂದವಳು ನಾನು.
ಹಾ ಹ್ಮ್
ನಿಮ್ಮ ಸಹಧರ್ಮಿಣಿಯಾಗಿ ಯಾವ ಕಾರಣಕ್ಕೂ ಈ ರೀತಿ ವಿಚಲಿತರಾಗುವುದಕ್ಕೆ ಸಾಧ್ಯವೇ ಇಲ್ಲ.
ಆ ಹ್ಮ್
ಆದರೆ ಬರಿಗೈಯಲ್ಲಿ ಬರುವುದಕ್ಕೆ ಕಾರಣವನ್ನು ತಾವು ಊಹಿಸುವುದು ಕೇವಲ ನಿಮ್ಮ ಊಹೆಗೆ ನಿಲುಕಿರುವಂತಹ ನಿರ್ಧಾರ ಅಲ್ಲ ಸ್ವಾಮಿ.
ಆ ಆ
ನಿಮ್ಮಲ್ಲಿ ಕೈ ಮುಗಿದು ಕೇಳುತ್ತಾ ಇದ್ದೇನೆ.
ಹ್ಮ್
ನನ್ನಿಂದ ಅಪರಾಧ ಆಗಿದೆ ಅಂತ ನೀವು ತಿಳಿದುಕೊಂಡಿರಬಹುದು.
ಆ
ಖಂಡಿತ ನಾನು ಅಪರಾಧ ಮಾಡಿದವಳಲ್ಲ.
ಹ್ಮ್
ಯಾವುದೋ ಒಂದು ಪ್ರಮಾದ ಎನ್ನುವಂತಹದ್ದು ನನ್ನಿಂದ ಘಟಿಸಿ ಹೋಗಿದೆ.
ಆ
ಬಿಂದಿಗೆ ನಿರ್ಮಾಣ ಮಾಡುವುದಕ್ಕೆ ಯಾಕೆ ಆಗಲಿಲ್ಲ?
ಹ್ಮ್
ನಾಗ ಬಂದು ಆ ಬಿಂದಿಗೆಯನ್ನು ಎತ್ತಿ ಸಹಕರಿಸುವುದು ಯಾಕೆ ಅನುಕೂಲವಾಗಲಿಲ್ಲ?
ಹ್ಮ್
ಸೆರಗಿನಲ್ಲಿ ನೀರು ತರುವುದಕ್ಕೆ ನಾನು ಯಾಕೆ ಆಗಲಿಲ್ಲ?
ಹ್ಮ್ ಹ್ಮ್
ಯಾವುದಕ್ಕೂ ನನ್ನಲ್ಲಿ ಉತ್ತರ ಯಾಕೆ ಅಂತ ಕೇಳಬಾರದು.
ಹ್ಮ್ ಹ್ಮ್ ಹ್ಮ್
ಏನಾಗಿದೆ? ದಯವಿಟ್ಟು ಶಾಂತರಾಗಿ ಸ್ವಾಮಿ, ಶಾಂತರಾಗಿ ನನ್ನ ಮಾತನ್ನು ಕೇಳಿ. ನನ್ನಿಂದ ತಪ್ಪಾಗಲಿಲ್ಲ.
ಹ್ಮ್
ಮನಬಿಟ್ಟು ಬಂದೆ.
ಇಷ್ಟು ವರ್ಷದಿಂದ ಏನು ಹೋದ ಮಳೆಗಾಲದ ನಮ್ಮ ದಾಂಪತ್ಯ ಅಲ್ಲ, ಬೇಸಿಗೆ ಕಾಲದ ದಾಂಪತ್ಯವೋ ಅಲ್ಲ, ಚಳಿಗಾಲದ ದಾಂಪತ್ಯವೋ,
ಕೆಲವೇ ಕಾಲ ಬಳಸಿ ಹೋಗಿದೆ.
ಆ ನಮ್ಮ ದಾಂಪತ್ಯ ಹಳತಾದದ್ದಲ್ಲ, ಅಷ್ಟು ಬಾಂಧವ್ಯ ಗಟ್ಟಿಯಾಗಿದೆ. ಯಾವನೊಬ್ಬ ಹೆಟ್ಟ ಹೇಳಿದ ನಮ್ಮ ದಾಂಪತ್ಯ ಹಳತ್ತಲ್ವೋ? ದಾಂಪತ್ಯ ಹಳತ್ತಾಗುವುದೇ? ನಿತ್ಯ ನೂತನವಾದ ದಾಂಪತ್ಯ. ರೇಣುಕಾ, ಇಷ್ಟು ವರ್ಷದಿಂದ ನೀನು ಶುದ್ಧಾದಕವನ್ನು ತರುವಲ್ಲಿ ವಿಫಲಳಾಗಲಿಲ್ಲ. ಹಾಗಾದರೆ ನಿನ್ನ ಪಾತಿವೃತ್ಯ ಎನ್ನುವಂಥದ್ದು ಎಷ್ಟು ಶ್ರೇಷ್ಠವಾದದ್ದು, ಪುಣ್ಯತಮವಾದದ್ದು ಅಂತ ಆಲೋಚನೆ ಮಾಡು. ಇವತ್ತು ಸೆರಗಿನಲ್ಲಿ ಆಗಲಿಲ್ಲ ಅಥವಾ ಕೊಡ ಮಾಡ್ಲಿಕ್ಕಾಗ್ಲಿಲ್ಲ, ತಂಬಿಗೆ ತಂಬಿಗೆ ಮಾಡ್ಲಿಕ್ಕಾಗಿಲ್ಲ, ಬೇಡ, ಇಷ್ಟದ ಲೋಟ ಮಾಡ್ಲಿಕ್ಕಾಗಿದೆ ನಿನಗೆ?
ಏನೂ ಆಗುದಿಲ್ಲ.
ರೇಣುಕಾ, ಯಾಕಾಯಿತು? ಮನೋವಾಕ್ಕಾಯ ಭಗವಂತ ಕಾಯೇ ವಾಚ ಮನಸ, ಒಂದು ಶರೀರದಿಂದ, ಮತ್ತೊಂದು ಮನಸ್ಸಿನಿಂದ, ಮತ್ತೊಂದು ಮಾತಿನಿಂದ. ಮನುಷ್ಯನಿಗೆ ತ್ರಿಕರಣಗಳು. ಯಾಕಂದ್ರೆ ಮನುಷ್ಯ ವಿವೇಕಿ. ಯಾವುದೇ ಪ್ರಾಣಿಗಳಿಗೆ ಭಾವವೂ ಇಲ್ಲ, ಬುದ್ಧಿಯೂ ಇಲ್ಲ. ಆದ್ರೆ ಮನುಷ್ಯನಿಗೆ ಭಾವವೂ ಇದೆ, ಅದನ್ನು ನಿಯಂತ್ರಿಸುವುದಕ್ಕೆ ಬುದ್ಧಿಯೂ ಇದೆ. ಅನೇಕ ಮಂದಿ ಪ್ರಪಂಚದಲ್ಲಿ ಹೇಳಿದ್ರು ವಿಚಾರಗಳನ್ನು ಭಾವನೆಗೆ ಬಲಿ ಕೊಡುವ ಮನುಷ್ಯ. ನಾ ಹೇಳ್ತೇನೆ, ವಿಚಾರದ ಬೆಳಕಿನಲ್ಲಿ ಭಾವವನ್ನು ಕಾಣಬೇಕು ಮನುಷ್ಯ. ಭಾವ ಹುಟ್ಟುವುದು ಹೃದಯದಲ್ಲಿ ರೇಣುಕ, ವಿವೇಕ ಹುಟ್ಟು ಹುಟ್ಟುವುದು ಮೆದುಳಿನಲ್ಲಿ. ಹಾಗಾದರೆ ಭಾವಕ್ಕಿಂತ ಮೇಲೆ ವಿವೇಕ ಇದೆ. ಅದಕ್ಕಾಗಿಯೇ ಅಂತಃಕರಣ ವಿವೇಕದ ಮಟ್ಟಕ್ಕೆ ಹೋಗಬೇಕು ಅಂತ ಜ್ಞಾನಿಗಳು ಹೇಳಿ. ರೇಣುಕಾ, ಏನು ನಿನ್ನ ಗಂಡನಿಗೆ ಗೊತ್ತಾಗ್ಲಿಲ್ಲ ಅಂತ ಆಲೋಚನೆ ಮಾಡಿದ್ಯಾ? ಪ್ರಪಂಚದಲ್ಲಿ ಬೆಕ್ಕು ಕಣ್ಣು ಮುಚ್ಚಿ ಹಾಲು ಕುಡಿಯುತ್ತದೆ, ಓ ಯಾರಿಗೂ ಕಾಣುವುದಿಲ್ಲ ಅಂತ. ಅದು ಕಣ್ಣು ಮುಚ್ಚಿದ್ರೆ ಲೋಕಕ್ಕೆ ಕಾಣುವುದಿಲ್ಲ ಅಂತ ಅರ್ಥ ಅಲ್ಲ, ಅದಕ್ಕೆ ಲೋಕ ಕಾಣುವುದಿಲ್ಲ ಅಲ್ಲಿ. ಹೌದಾ? ಹಾಲು ಕರೆದು ಕೆನೆ ಕಾಯಿಸಿಟ್ಟವಳು ಒಂದು ಹೊಡಿತಾಳೆ, ಅವಳಿಗೆ ಗೊತ್ತಾಗ್ತದೆ. ಯಾಕೆ ಹೇಳಿದೆ? ನರ್ಮದೆಯ ನದಿ ತೀರಕ್ಕೆ ಹೋದಿಯಾ? ಏನ್ ನಡೆಯಿತಲ್ಲಿ? ಯಾವನೋ ಒಂದು ಒಬ್ಬ ಒಂದಷ್ಟು ಹೆಣ್ಣು ಮಕ್ಕಳನ್ನು ಕೂಡಿಕೊಂಡು ಜಲಕೇಳಿ ಆಡುತ್ತಿದ್ನ. ಅವನ ಹೆಸರೇನು ಅಂತ ಗೊತ್ತುಂಟಾ?
ಚಿತ್ರರಥ
ಆ ಮೂಗು ಹಿಡಿದ್ರೆ ಬಾಯಿ ಬಿಡ್ತಾರೆ. ಹೌದು, ಚಿತ್ರರಥ ನಾಮಕನಾದಂತಹ ಗಂಧರ್ವ. ಈ ಗಡ್ಡ ಬಿಟ್ಟ ಜೋಗಿ, ತಲೆಯಲ್ಲಿ ಶಿಕ್ಕೆ, ಕಾಣ್ಲಿಕ್ಕೆ ಚಂದ ಇಲ್ಲ, ಮೈಗೆ ಪರಿಮಳ ದ್ರವ್ಯ ಇಲ್ಲ, ಹೌದಾ? ಉಟ್ಟುಕೊಳ್ಳುವುದಕ್ಕೆ ಹೌದಾ ಯಾವುದೋ ಒಂದು ಗೈರಿಕ ವಸನ.
ಈ ಬರಡನನ್ನು ಈ ಜರಡನ ಜೊತೆಗೆ ತಾನು ಸಂಸಾರ ಮಾಡಿದ್ದೇನೆ. ಆ ಕಾರಣದಿಂದ ನಮಗಿರುವಂತ ಏನು, ಒಂದೆಲಗನ ಚಟ್ನಿ, ಉರಗೆ ತಂಬಳಿ, ಹೌದಾ? ಅದಕ್ಕೂ ಉಪ್ಪು ಹಾಕ್ಲಿಕ್ಕಿಲ್ಲ. ಆ ಮೂರು ಹೊತ್ತು ಈ ಉತ್ತರಣೆಯಲ್ಲಿ ಹೀಗೆ ಮಾಡುದು. ಇದ್ರೆ ಎಲ್ಲಿಯಾದ್ರೂ ಸ್ವಲ್ಪ ಪಂಚಾಮೃತ, ಇಲ್ಲದಿದ್ರೆ ಸ್ವಲ್ಪ ತ್ರಿಮಧುರ ನಾಲಿಗೆಗೆ ಮುಟ್ಟಿಸ್ಲಿಕ್ಕೆ. ಹೊಟ್ಟೆಗೆ ಏನೂ ಇಲ್ಲ ಅಂತ ನಿನಗೆ ಖಂಡಿತ ಒಂದು ಕ್ಷಣದಲ್ಲಿ, ಹೌದಾ? ನಿನ್ನ ಮಾನಸಿಕವಾದಂತಹ ವಿಚಲನೆ, ನಿನ್ನ ಮಾನಸಿಕವಾದ ಅಪೇಕ್ಷೆ, ಆ ಗಂಧರ್ವನ ಜಲಕೇಳಿಯನ್ನು ಕಂಡು ಆ ಮೇಲೆ ನೆನಪಾಯಿತು ನಿನಗೆ. ಹಾ ರೇಣುಕಾ, ಸ್ಮರಣವಾದೆ. ಅಶೋಕ, ಅರವಿಂದ, ಚೂತ, ನೋಮಲ್ಲಿಕ, ನಿರಾತ್ಪಲ ಎಂಬಂತಹ ಪಂಚ ಶರದಿಂದ ಕಾಮ ನಿನ್ನನ್ನು ದಹಿಸುತ್ತಿದ್ದಾನೆ. ಆ ಕಾರಣದಿಂದ ನಿನ್ನ ಮನಸ್ಸು ವಿಚಲನೆಯಾಗಿ ನಿನಗೆ ಕೊಡ ಮಾಡುವುದಕ್ಕಾಗ್ಲಿಲ್ಲ, ಸೆರಗಿನಲ್ಲಿ ನೀರು ತರ್ಲಿಕ್ಕಾಗುವುದಿಲ್ಲ. ಯಾಕೆ ಮಾಡಿಲ್ಲ?
ಇಲ್ಲ, ಅದಲ್ಲ.